ಈಗ ಬೇರೆ ಬೇರೆ ಕೂತ್ಕೊಂಡು ಸಹ ಈ ಪ್ರಶ್ನೆ ಬರ್ತಿತ್ತು. ಹೀಗಾಗಿ ಆ ಒಂದು ಅದನ್ನ ತಾವು ಬಹಳಷ್ಟು ಅದನ್ನ ಬಣ್ಣ ಕೊಟ್ಟು ಅದು ಮಾಡಿ ಕೊಟ್ಟು ಸುಣ್ಣ ಹಚ್ಚಿ ಇದು ಮಾಡಕ್ಕೆ ಅದು ಉಪಯೋಗ ಇಲ್ಲ. ಅದು ಆ ಒಂದು ಅರ್ಥದಿಂದ ಹೇಳಿದ್ದಾರೆ. ಸ್ವಾಭಾವಿಕವಾಗಿ ಎಷ್ಟೋ ಸಲ ನಮ್ಮ ಕಾರ್ಯಕ್ರಮಗಳು ಅನೇಕರು ಬರ್ತಾರೆ, ಸ್ವಾಮಿಗಳು ಬರ್ತಾರೆ, ಇವ್ರು ಬಂದು ಹೇಳ್ತಾರೆ, ಬೇರೆ ನಾಯಕರು ಬರ್ತಾರೆ, ಇವತ್ತು ದಿವಸ MB Patil ಹಿಂಗೆ ಆಗ್ಲಿ ಅಂತ ಅವರು ಆಶಯಗಳನ್ನ ತುಂಬಿಸ್ಬೇಕು ಬರ್ತಾರೆ. ಇವತ್ತು satish jarakiholi ಕೂಡ ಒಬ್ಬ ಪ್ರಮುಖ ನಾಯಕರು ಇವತ್ತು ದಿವಸ ನಮ್ಮ ಪಕ್ಷದಲ್ಲಿ. ಅವರು ಒಬ್ಬ ಮುಖ್ಯಮಂತ್ರಿ ಆಗುವಂತ ಎಲ್ಲ ಅರ್ಹತೆಯನ್ನು ಕೂಡ ಅವರು ದಿವಸ ಹೊಂದಿದ್ದಾರೆ.
ಬಟ್
ಆ ಸಂಘಟನೆ ಕೂಡ ಇದೆ.
ಇದು ಸಿಎಂ ಸ್ಥಾನದ ವಿಚಾರಕ್ಕಲ್ಲ ಅಂತೀರಾ ಹಾಗಾದ್ರೆ? ಅಂದ್ರೆ.
ನೋಡಿ, ಮುಂದೆ ಸಿಎಂ ಸ್ಥಾನ ಅಂತೂ ಈಗ ಖಾಲಿ ಇಲ್ಲ. ನಮ್ಮ ನಿಮ್ ಪದೇ ಪದೇ ನಾನು ಹೇಳಿದ್ರೆ ಮತ್ತೆ ರಿಪೀಟ್ ಮಾಡಿ, ನಮ್ಮಲ್ಲಿ ಸಿಎಂ ಸ್ಥಾನ ಈ ವಿಚಾರಗಳೆಲ್ಲವೂ ಕೂಡ ಹೈಕಮಾಂಡ್ ಅಂತಿಮ. ಅದರಲ್ಲಿ ಯಾರ್ಯಾರ್ದು ಇದು ಸಿದ್ದರಾಮಯ್ಯವ್ರದ್ದು ನಡೆದಲ್ಲ, DK Shivakumar ಅವ್ರದ್ದು ನಡೆದಿಲ್ಲ, MB Patil ನಡೆದಿಲ್ಲ, satish jarakiholi ನಡೆದಿಲ್ಲ, ಮತ್ತು ನಮ್ಮ ಪರಮೇಶ್ವರ್ ನಡೆದಿಲ್ಲ, ಯಾರ್ದು ನಡೆಯಂಗಿಲ್ಲ. ಎಲ್ಲರೂ ಕೂಡ ಒಂದೇ ಒಂದು ಹೈಕಮಾಂಡ್.